ಸಮಸ್ತ ShreeBasaveshwara jyotishya YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಕ್ಷತ್ರಗಳ ಆಯುಷ್ಯದ ಕೋಷ್ಟಕದ ಬಗ್ಗೆ ನಾವು ತಿಳಿಸಿರುತ್ತೇವೆ. ನಂತರ ಈ ನಕ್ಷತ್ರದ ಆಯುಷ್ಯದ ಕೋಷ್ಟಕದ ಭಾಗ 3, ಒಂದೊಂದು ನಕ್ಷತ್ರಗಳಿಗೆ ಅನುಗುಣವಾಗಿ ವಿಭಿನ್ನವಾಗಿ ಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ. ಈ ನಕ್ಷತ್ರಗಳಲ್ಲಿ ಅನೇಕ ರೀತಿಯಾಗಿ ಫಲಗಳನ್ನ ಮತ್ತು ಪ್ರಭಾವವನ್ನು ಬೀರುತ್ತೆ ಅಂತ. ಜೊತೆಗೆ ನಕ್ಷತ್ರಗಳ ಅನುಗುಣವಾಗಿ ಯಾವ ವರ್ಷದಲ್ಲಿ ಅವರಿಗೆ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ, ಈ ವರ್ಷದಲ್ಲಿ ನಮಗೆ ತೊಂದರೆ ಆಗ್ತದೆ, ಈ ವರ್ಷದಲ್ಲಿ ನಮಗೆ ಕಂಟಕ ಬರುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಕೊಂಡು ಬರೋಣ. ಮೂಲ ನಕ್ಷತ್ರದವರಿಗೆ 2ನೇ ವರ್ಷದಲ್ಲಿ, 6ನೇ ವರ್ಷದಲ್ಲಿ, 8ನೇ ವರ್ಷದಲ್ಲಿ, 16ನೇ ವರ್ಷದಲ್ಲಿ, 26ನೇ ವರ್ಷದಲ್ಲಿ, 31ನೇ ವರ್ಷದಲ್ಲಿ ಅವರಿಗೆ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮ ಆಯುಷ್ಯ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಇನ್ನ ಪೂರ್ವ ಆಷಾಢ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದವರಿಗೆ 1ನೇ ವರ್ಷದಲ್ಲಿ, 3ನೇ ವರ್ಷದಲ್ಲಿ, 13ನೇ ವರ್ಷದಲ್ಲಿ, 28ನೇ ವರ್ಷದಲ್ಲಿ, 31ನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಯಾಕೆ ಎದುರಾಗ್ತವೆ? ಈ ಮೂಲ ನಕ್ಷತ್ರವನ್ನ ನಾವು ದೋಷವುಳ್ಳ ನಕ್ಷತ್ರ ಅಂತ ಕರಿತೀವಿ. ಜೊತೆಗೆ ಸಮಸ್ಯೆಗಳು ಎದುರಾಗ್ತವೆ. ಅಂತಹ ಸಂದರ್ಭದಲ್ಲೂ ಕೂಡ ನಾವು ಜಾತಕವನ್ನು ಪರಿಶೀಲಿಸಿಕೊಳ್ಳಬೇಕು. ಬರೀ ನಕ್ಷತ್ರದ ಮೇಲೆ ಆದರೆ ಆಯುಷ್ಯ ಮತ್ತು ಕಂಟಕವನ್ನ ನಾವು ನೋಡ್ಕೊಳ್ಬಹುದು. ಜೊತೆಗೆ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಅಷ್ಟಮದಲ್ಲಿದ್ದಾರೆ, ಎಲ್ಲಿದ್ದಾರೆ, ಅಥವಾ ಅಷ್ಟಮಾಧಿಪತಿ ಎಲ್ಲಿದ್ದಾನೆ, ಲಗ್ನಾಧಿಪತಿ ಎಲ್ಲಿದ್ದಾರೆ, ಅಥವಾ ಪಾಪಗ್ರಹಗಳು ಅಷ್ಟಮಾಭಾವದಲ್ಲಿದ್ದಾರಾ ಅನ್ನುವಂಥದ್ದು ಎಲ್ಲವನ್ನ ವೀಕ್ಷಣೆಯನ್ನು ಮಾಡಬೇಕಾಗ್ತದೆ. ಪೂರ್ವಾಷಾಢ ನಕ್ಷತ್ರದವರಿಗೆ 72 ವರ್ಷಗಳ ಕಾಲ ಪರಮ ಆಯುಷ್ಯ ಕೋಷ್ಟಕ ಇಲ್ಲಿ ಸೂಚಿಸ್ತಾ ಇದೆ. ನಂತರ ಉತ್ತರಾಷಾಢ ನಕ್ಷತ್ರ 2ನೇ ವರ್ಷದಲ್ಲಿ, 10ನೇ ವರ್ಷದಲ್ಲಿ, 17ನೇ ವರ್ಷದಲ್ಲಿ, 25ನೇ ವರ್ಷದಲ್ಲಿ, 31ನೇ ವರ್ಷದಲ್ಲಿ, 35ನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ್ಯ ಕೋಷ್ಟಕ ಇದೆ ಅಂತ. ನಂತರ ಶ್ರವಣ ನಕ್ಷತ್ರ, ಶ್ರವಣ ನಕ್ಷತ್ರದವರಿಗೆ 3ನೇ ವರ್ಷದಲ್ಲಿ, 8ನೇ ವರ್ಷದಲ್ಲಿ, 13ನೇ ವರ್ಷದಲ್ಲಿ, 24ನೇ ವರ್ಷದಲ್ಲಿ, 35ನೇ ವರ್ಷದಲ್ಲಿ, 40ನೇ ವರ್ಷದಲ್ಲಿ ಅವರಿಗೆ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ 63 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಇರ್ತದೆ ಅಂತ. ನಂತರ ಧನಿಷ್ಠಾ ನಕ್ಷತ್ರ. ಧನಿಷ್ಠಾ ನಕ್ಷತ್ರಕ್ಕೆ 1ನೇ ವರ್ಷದಲ್ಲಿ, 5ನೇ ವರ್ಷದಲ್ಲಿ, 7ನೇ ವರ್ಷದಲ್ಲಿ, 13ನೇ ವರ್ಷದಲ್ಲಿ, 19ನೇ ವರ್ಷದಲ್ಲಿ, 26ನೇ ವರ್ಷದಲ್ಲಿ, 28ನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ 58 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಇರ್ತದೆ ಅಂತ. ಇನ್ನ ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರಕ್ಕೆ 3ನೇ ವರ್ಷದಲ್ಲಿ, 9ನೇ ವರ್ಷದಲ್ಲಿ, 12ನೇ ವರ್ಷದಲ್ಲಿ, 17ನೇ ವರ್ಷದಲ್ಲಿ, 24ನೇ ವರ್ಷದಲ್ಲಿ, 41ನೇ ವರ್ಷದಲ್ಲಿ ನಕ್ಷತ್ರಕ್ಕೆ ಕಂಟಕಗಳು ಮತ್ತು ತೊಂದರೆಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಇರ್ತದೆ ಅಂತ. ಜೊತೆಗೆ ಪೂರ್ವ ಭಾದ್ರ ನಕ್ಷತ್ರ. ಪೂರ್ವ ಭಾದ್ರ ನಕ್ಷತ್ರದವರಿಗೆ 1ನೇ ವರ್ಷದಲ್ಲಿ, 4ನೇ ವರ್ಷದಲ್ಲಿ, 12ನೇ ವರ್ಷದಲ್ಲಿ, 40ನೇ ವರ್ಷದಲ್ಲಿ, 50ನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಇಂತಹ ಸಮಯದಲ್ಲಿ ಏನ್ ಮಾಡಬೇಕು ಅಂತಂದ್ರೆ ಗೋ ಸೇವೆ, ಹನುಮಂತ ದೇವರ ಸೇವೆ, ಬಸವಣ್ಣ ದೇವರ ಸೇವೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಮನೆದೇವರ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವರಿಗೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ 70 ವರ್ಷಗಳ ಕಾಲ ಪರಮಾಯುಷ ಕೋಷ್ಟಕವನ್ನು ಸೂಚಿಸ್ತಾ ಇದೆ. ಜೊತೆಗೆ ಉತ್ತರಭಾದ್ರ ಭಾದ್ರಪದ ನಕ್ಷತ್ರ 6ನೇ ವರ್ಷದಲ್ಲಿ, 10ನೇ ವರ್ಷದಲ್ಲಿ, 18ನೇ ವರ್ಷದಲ್ಲಿ, 27ನೇ ವರ್ಷದಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂದ್ರೆ 71 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಇರ್ತದೆ ಅಂತ. ನಂತರ ರೇವತಿ ನಕ್ಷತ್ರ, ಕೊನೆಯ ನಕ್ಷತ್ರ ಅಂತ ನಾವು ಕರಿತೀವಿ. ಈ ನಕ್ಷತ್ರವನ್ನ ಮಹಾನಕ್ಷತ್ರ ಅಂತಲೂ ಕರಿತೀವಿ. ಜೊತೆಗೆ ಈ ನಕ್ಷತ್ರಕ್ಕೆ 3, 6, 12, 17, 23, 32ನೇ ವರ್ಷಗಳಲ್ಲಿ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅಂತ. ಜೊತೆಗೆ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಈ ನಕ್ಷತ್ರಕ್ಕೆ ಪರಮಾಯುಷ ಕೋಷ್ಟಕ ಬರ್ತಾ ಇದೆ. ಇವೆಲ್ಲವನ್ನ ನೋಡಿದಾಗ ಬರೀ ನಕ್ಷತ್ರದ ಮೇಲೆ ಆಯುಷ್ಯವನ್ನ ಹೇಗೆ ಅಂತಂದಾಗ ಒಟ್ಟಾರೆಯಾಗಿ ನಾವು ಕುಂಡಲಿಯನ್ನ, ಜಾತಕವನ್ನ ಪರಿಶೀಲಿಸಿಕೊಂಡು ಜಾತಕದಲ್ಲಿ ಲಗ್ನಾಧಿಪತಿ ಬಲಿಷ್ಠನಾಗಿ ಶುಭಗ್ರಹಗಳ ದೃಷ್ಟಿ ಇದ್ದರೆ ಯಾವುದೇ ತೊಂದರೆಯನ್ನ ಆಗುವುದಿಲ್ಲ ಅಂತ. ಅಥವಾ ಅಷ್ಟಮ ಭಾವದಲ್ಲಿ ಶನಿ ಅಥವಾ ರಾಹು ಅಥವಾ ಕುಜ ಸ್ಥಿತರಿದ್ದರೆ ಅದು ಸ್ವಲ್ಪ ಸಮಸ್ಯೆಯನ್ನ ಕಾಡುತ್ತೆ ಅಂತ. ಅಂಥವು ಕೆಲವು ಕೂಡ ಗ್ರಹಗಳ ಶಾಂತಿಯನ್ನ ಮಾಡಿಸ್ಕೊಳ್ಬೇಕು. ತಮ್ಮ ಜಾತಕವನ್ನ ಸರಿಯಾಗಿ ಪರಿಶೀಲಿಸಿಕೊಳ್ಳಿ. ತಮ್ಮ ಜಾತಕವನ್ನ ಇಲ್ಲ ಅಂತಂದ್ರೆ ಬರೆಸ್ಕೊಳ್ಳಿ. ತಮ್ಮ ಜಾತಕವನ್ನ ನಮ್ಮ ಈಗಾಗಲೇ ಯೂಟ್ಯೂಬ್ ಚಾನಲ್ ತಿಳಿಸಿರುವಂತೆ ಜಾತಕ ಯಾರ್ದು ಇರೋದಿಲ್ಲವೋ ಅಂಥವರಿಗೆ ಒಂದು ಸುವರ್ಣ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಕೇವಲ 301 ರೂಪಾಯಿಗೆ ಮಾತ್ರ ನಮ್ಮ ಜಾತಕವನ್ನ ನಮ್ಮ ಕಚೇರಿಯಿಂದ ನೀಡಲಾಗುತ್ತೆ. ShreeBasaveshwara ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.